ನಮ್ಮ ಗಂಜಿ ನಮ್ಮೂರು ನಮ್ಮ ಇದು ಮಾಡ್ಕೊಂಡಿದ್ರೆ ಏನೂ ಆಗ್ತಿರ್ಲಿಲ್ಲ.
ಹಾ.
ಅರ್ಥ ಆಯ್ತಾ?
ಹಾ.
ನಮ್ಮ ನೋಡಿ ಎಲ್ಲಿ ಹೋಗಿ ಬರ್ರಿ, ನಮ್ಮ ಮಲೆನಾಡಷ್ಟು ಖುಷಿ ಎಲ್ಲಿದೆ ರೀ?
ಹೌದೌದೌದೌದು.
ಇಲ್ಲಿ ಎಷ್ಟು ಒಂಥರ ಫ್ರೀಯಾಗಿ ಒಂಥರ ಕಷ್ಟ ಜೀವಿಗಳು ಬೇರೆ ಎಲ್ಲಿದ್ದಾರೆ?
ಹೌದು.
ಸೌತ್ ಕೆನರಾನು ಅಷ್ಟೇ, ಕೆಲವರು ಕಷ್ಟಪಡ್ತಾರೆ.
ಹಾ, ಅಲ್ಲ, ನಮಗೂ ಕೂಡ ನಮ್ಮೂರು ಅಂದ್ರೆ ತುಂಬಾ ಇಷ್ಟನೇ.
ಹಾಂ
ಆದ್ರೂ ಮಲ್ನಾಡು ಅಂದ್ರೆ ಅದು ಬೇರೆನೇ ರೀತಿ ಅಲ್ವಾ?
ಹಾಂ
ಮಲ್ನಾಡಿನ ಮಳೆ.
ಹ್ಞೂ ಒಂಥರ ಹಿಂದಿನ ಒಂದು ಅಭಿವೃದ್ಧಿ ಇಲ್ಲ ಅಂತ.
ಹಾ.
ಈ ಸಿಟಿ ಅಭಿ ಅಭಿವೃದ್ಧಿ ಏನು ಪ್ರಯೋಜನ? ಈ ಗಲಾಟೆ ಹೊಡ್ಕೊಳೋದು ಬಡ್ಕೊಳೋದು, ದಾರಿಲಿ ಓಡಾಡಂಗಿಲ್ಲ, ಕೊಲೆ ಮಾಡೋದು ಇದೆಲ್ಲ ಜಾಸ್ತಿ ಇಲ್ಲ ಈಗ.
ಹಾ. ಹೌದಾ?
ಆಗುವಾಗ ಹಾಗೆ ಮಳೆ.
ಹಾ.
ಆದರೆ ಸಾಮಾನ್ಯದವ್ರಿಗೆ ಪಾಪ ಗುಡಿಸಲು ಕಟ್ಕೊಂಡು ಇರೋರಿಗೆ ಆ ಥರ ಮಳೆ ಬಂದರೆ ಸ್ವಲ್ಪ ಕಷ್ಟ ಆಗುತ್ತೆ, ಗಾಳಿ ಹೊಡೆತ.
ಹಾ. ಹಾ. ನಿಮ್ಮೂರು ಯಾವುದು?
ನನ್ಗೆ ಹೇಳಿದ್ನಲ್ಲ ಕೊಪ್ಪ ಅಂತಾನೆ.
ಕೊಪ್ಪ. ಆ, ಕೊಪ್ಪ ಪೇಟೆಯಲ್ಲೇನಾ?
ಹಾಂ, ಅಲ್ಲ ಹೇಳಿ ತಹಸೀಲ್ ತಾಲೂಕು ಆಫೀಸ್ ತಹಸೀಲ್ದಾರ್ ಮನೆ ಹತ್ರ ಅಂತ ಹೇಳಿದ್ನಲ್ಲ.
ಹಾ.
ತಹಸೀಲ್ದಾರ್ ಮನೆ ಕಾರ್ ಹಂಗೆ ಇತ್ತು, ಅವರು ಈ ಕಡೆ ಎಲ್ಲ ಬಂದರು ನೋಡಿದೆ ನಾ, ಇದೇ ಇದೇ ಥರ ಇದೆ ಕಾರ್ ಕಲರ್.
ಹಾ, ಬಸ್ ಒಂದು ಮಿಸ್ ಆಯ್ತಲ್ಲ.
ಹ್ಞೂ ಹೌದು, ಬಂದು ಅರ್ಧ ಗಂಟೆ ಆಯ್ತು ನಾನು.
ಹಾ, ನಿಮ್ಮ ಹೆಸರು?
ನನ್ನ ಹೆಸರು ಪರಿಮಳ ಅಂತ. ನಮ್ಮ ನೀವು ಇದಾರಲ್ಲ ಅಲ್ಲೇ ಪಕ್ಕದಲ್ಲೇ ನಾವು ಓದಿದ್ದು, ಕೆ ಜಿ ಎನ್ ಶಾಸ್ತ್ರಿಗಳು ಅಂತಿದಾರಲ್ಲ, ಅವ್ರ ಮನೇಲೇ ಇದ್ಕೊಂಡು ಓದಿದ್ದು ನಾನು.
ಹಾ.
ರಾಮ ಮಂದಿರ ಎದುರುಗಡೆ ಪಕ್ಕದಲ್ಲಿ ಒಂದು ಮನೆ ಇತ್ತು ಅವ್ರು.
ಹಾ, ನೀವು ಎಷ್ಟು ಓದಿದ್ದೀರಿ?
ನಾನು ಇಲ್ಲಿ ಎಸ್ ಎಲ್ ಸಿ ವರೆಗೆ ಹರಿಹರಪುರದಲ್ಲಿ ಓದಿದ್ದು.
ಹಾ ಹಾ ಹಾ.
ಆಮೇಲೆ ಪಿ ಯು ಸಿ ಕೋಟ, ನಮ್ಮ ಅಜ್ಜನ ಮನೆ ಸೌತ್ ಕೇಂದ್ರ.
ಹಾ ಹಾ.
ಶಾಲೆ
ಓ, ನೀವು ಕೋಟದಲ್ಲಿ ಓದಿದ್ರ ಮತ್ತೆ?
ಒಂದು ವರ್ಷ ಪಿ ಯು ಸಿ ಒಂದೇ ವರ್ಷ ಇದ್ದಿದ್ದು. ನಮ್ಮ ಅಜ್ಜನ ಮನೆಯಿಂದ ಓಡ ಅಲ್ಲಿ ಗುಂಡಿಮಿ ಅಂತೇಳಿ ಸಾಲಿಗ್ರಾಮ, ಅಲ್ಲಿಂದ ನಾವು ಓದಿದ್ದು.
ಹಾ. ಹಾ. ಆಮೇಲೆ ಒಂದು ಮತ್ತೆ ಓದ್ಲಿಲ್ಲ?
ಮತ್ತೆ ಹೋದ ಎಷ್ಟೊತ್ತಿ ಮದುವೆ ಮಾಡಿಬಿಟ್ರು. ಅದೇ ಹೇಳಿದ್ನಲ್ಲ ಆಫೀಸರು ನಮ್ಮ ಗಂಡ ತಾಲೂಕು ಚಿಕ್ಕಮಂಗ್ಳೂರಲ್ಲಿ ಇದ್ರು ಕೆಲಸದಲ್ಲಿ ನಮ್ಮ ಯಜಮಾನ್ರು.
ಹಾ. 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 ಹಾ.
ಟ್ರೆಜರಿ ಟ್ರೆಜರಿ ಅಂತ ಕೇಳಿದಿರ, ತಾಲೂಕು ಟ್ರೆಜರಿ ಖಜಾನೆ ಅಧಿಕಾರಿ ಹೆಂಡತಿ ನಾನು, ಹೆಸರು ಮಾತ್ರ.
ಹೌದೌದು. ಹಾ. ಒಟ್ನಲ್ಲಿ ಇಲ್ಲಿನ ಮಳೆ ಅಂದ್ರೆ ಮಳೆನೇ ಅಲ್ಲ?
ಹಾಂ, ಅಂದರೆ ನಾವು ಹೊರಗಡೆ ಹೊರಟಾಗ ಈಗ ಏನೋ ಒಂದು ಕೆಲಸದ ಮೇಲೆ ನಾವು ಹೊರಗಡೆ ಹೋಗಲೇಬೇಕಾಗುತ್ತೆ.
ಹಾ.
ಅಂದರೆ ಯಾವ ಟೈಮ್ ಮಳೆ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ.
ಹಾ.
ಮೊನ್ನೆ ಹಾಗೆ ಎಲೆಕ್ಟ್ರಿಕ್ ಆಫೀಸಿಗೆ ದುಡ್ಡು ಕಟ್ಟಕ್ಕೆ ಹೋಗಿದ್ದೆ.
ಹಾ.
ಒಂದೂವರೆ ಟೈಮ್ ಇರೋದು ಎರಡೂವರೆ, ನಂಗೆ ಗೊತ್ತಿಲ್ಲ ಒಂದೂವರೆ ಕ್ಲೋಸ್ ಆಗೋದು.
ಹಾ.
ನಾನು ಒಂದೂವರೆ ಕನಿಗೆ ಸತಿ ಎರಡು ಗಂಟೆಗೆ ಬಂದರು ಆಫೀಸ್, ಊಟಕ್ಕೆ ಹೋಗಿರ್ತಾರಲ್ಲ, ಆವಾಗ ಒಂದು ಮಳೆ ಹೊಡಿತು ನೋಡಿ, ನಾನು ಆಫೀಸಲ್ಲೇ ಕೂತ್ಕೊಂಡಿದ್ದೆ.
ಹಾ.
ದುಡ್ಡು ಕಟ್ಟಿ ಮತ್ತೆ ಬರಷ್ಟೇ ಮಳೆ ಬಿಡ್ತು.
ಹಾ. ನಿಮ್ಗೀಗ ಎಷ್ಟು ಪ್ರಾಯ?
ನನಗೊಂದು ಅರವತ್ತೈದು ಆಯಿತು.
ಅರವತ್ತೈದು. ಹಾ, ಇವರಿಗೆ ಅರವತ್ತ ಎಂಟು ಈಗ.
ಹ್ಞೂ ಹೌದಾ?
ಹಾ.
ಇವರು ಮಾವ
ಅರವತ್ತೈದು.
ನೀವು ಇವರ ತಂದೆಯವರನ್ನೆಲ್ಲ ನೋಡಿದ್ದೀರಾ?
ನನಗೆ ಅದೇ ನೆನಪು ಹೋಗಿದೆ. ಇವ್ರ ಅತ್ತೆ.
ಗಣಪತಿ ಪ್ರಭು ಅಂತ, ಹಾಪ ಗಣಪತಿ ಪ್ರಭು.
ಹಾಂ, ಗೊತ್ತುಂಟು ಗೊತ್ತುಂಟು.
ಹಾ.
ಹ್ಞೂ, ಅವರು ಇದೆಲ್ಲ ಬರೀತಿದ್ದಾರಲ್ಲ ಪುಸ್ತಕನ ಎಂಥದ್ದು.
ಹೌದೌದೌದಾ, ನಿಮ್ಗೆ ನೆನಪಿದೆಯಲ್ಲ?
ಹಾಂ, ನೆನಪಿದೆ. ಅದಕ್ಕೆ ಈ ಪುಸ್ತಕ ನೋಡಿದೆ, ಇಲ್ಲೆಲ್ಲ ಇದೆ, ಇದೆಲ್ಲ ಇದೆ.
ಅದಕ್ಕೆ ನಮ್ಮ ಊರಿನವ್ರಂತೂ ಗೊತ್ತು. ಮತ್ತೆ ಅವರು ಟೈಲರಿಂಗ್ ಮಾಡ್ತಿದ್ರಾ?
ಆ ಟೈಲರಿಂಗು ಇವರ ಹೆಂಡತಿ ಮಾಡ್ತಾ ಇದ್ರು.
ಹೌದಾ?
ಹಾ, ಮತ್ತೆ ಅವರದೇ ಅದೇ ಇವರ ಅಣ್ಣ ಒಬ್ರು ಆಯುರ್ವೇದಿಕ್ ಮದ್ದು ಎಲ್ಲ ಕೊಡ್ತಾ ಇದ್ರು.
ಅದೇ. ಹಾಂ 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 ಹಾಂ. ಹಂಗೆ ನಮ್ಮ ಊರಿನವ್ರು ಯಾಕೆ ಗೊತ್ತು. ನಾವು ಸಣ್ಣಕ್ಕಿದ್ದಾಗೆಲ್ಲ ಅವ್ರ ಮನೆ ಕೆ ಜಿ ಎನ್ ಮನೆ.
ಹಾ
ಆವಾಗ ಈಗಿನ ಹಂಗೆ ರಾಜಕೀಯ ಇರಲಿಲ್ಲ ಕಣ್ರಿ, ಒಂಥರ ಚೆನ್ನಾಗಿರ್ತವೆ.
ಹಾ
ಈಗ ನೀವು ಹೇಳ್ದಂಗೆ ಗಣಪತಿ ಪ್ರಭು ಅಂದ್ರೆ ಅವ್ರೇನೋ ಓದೋದು ಬರೆಯೋದು ಏನೋ ಭಾಷಣ ಗೀಷಣ ಇದೆಲ್ಲ ಇರ್ತಿತ್ತಂತಾರೆ, ಚೆನ್ನಾಗಿತ್ತು ಅವಾಗ.
ಹಾ. ಈಗ ರಾಜಕೀಯ ಅಲ್ವಾ?
ಈಗಂತಾರೆ ಒಬ್ರಿಗೆ ಒಬ್ರಿಗೆ ಇದು ಮಾಡ್ಕೊಳೋದು ಹೇಳ್ಕೊಳ್ಳೋದು, ಟಿ ವಿಲೂ ಅದೇ ಮಾಡೋದು ಅದೇ. ದುಡ್ಡಿದ್ದವ್ರಿಗೆ ಮಾತ್ರ ಬೆಲೆ, ಮ ಸಾಮಾನ್ಯ ಜನಕ್ಕೆ ಬೆಲೆ ಇಲ್ಲ.
ಇಲ್ಲ. ಆದ್ರೆ ಒಂದು ಹದಿನೈದು ಇಪ್ಪತ್ತು ವರ್ಷದ ಹಿಂದೆ ಎಲ್ಲ ಸರಿಯಾಗಿ ಅಂದ್ರೆ ಎಲ್ಲವೂ ಚೆನ್ನಾಗಿತ್ತ ಅಂತಲ್ಲ?
ಚೆನ್ನಾಗಿತ್ತಲ್ವಂದ್ರೆ. ಹಾಂ, ಇದಕ್ಕೆ ಹೀಗಾಗಿದ್ದ ಕಾರಣ ಏನು ಗೊತ್ತಾ?
ಹಾ
ಈ ಕೆಲವರು ದುಡ್ಡು ಮಾಡೋ ದೃಷ್ಟಿ ಇದೆಯಲ್ಲ, ಮಕ್ಕಳನ್ನ ಫಾರಿನಿಗೆ ಕಳಿಸ್ಬಿಡೋದು.
ಹಾ ಹಾ
ಅಲ್ಲಿ ದುಡ್ಡು ಮಾಡಿದ್ರೆ ಎಂತ ಮಾಡೋದು?
ಹಾ.
ಈ ಥರ ನೋಡಿ, ಇದು ನಮ್ಮ ತಾಯಿ ಮನೆಗೆ ಹೋಗೋ ದಾರಿ ಬಂಡಿಗೆ.
ಹೌದಾ? ಹಾ. ಅಲ್ಲ, ದುಡ್ಡು ಏನ್ ಮಾಡ್ತಾರೆ ಮತ್ತೆ?
ಅಲ್ಲ, ಆ ದುಡ್ಡನ್ನವರಿಗೆ ಇಲ್ಲಿ ಜಮೀನಿಗೆ ಹಾಕೋದು ಅಥವಾ ಯಾರನ್ನ ಹೊಡೆದು ಬಡ್ದು ಏನೋ ಒಂದು ಎಸ್ಟೇಟ್ ಮಾಡೋದು, ಹಿಂಗಿದ್ದೆಲ್ಲ ತಾ ಇದು ಬರುತ್ತಲ್ಲ.
ಹಾ
ಆ ಸಾಮಾನ್ಯ ಜನಗಳು ಗಂಜಿ ಮಾಡ್ಕೊಂಡು ಕೂತಿರ್ತಾರಲ್ಲ, ಅವ್ರನ್ನ ಎಬ್ಸೋದು.
ಹಾ ಹಾ ಹಾ
ನಮ್ಮ ಗಂಜಿ ನಮ್ಮೂರು ನಮ್ಮ ಇದು ಮಾಡ್ಕೊಂಡಿದ್ರೆ ಏನೂ ಆಗ್ತಿರ್ಲಿಲ್ಲ.
ಹಾ ಹಾ.
ಅರ್ಥ ಆಯ್ತಾ? ನಮ್ಮ ನೋಡಿ ಎಲ್ಲಿ ಹೋಗಿ ಬರ್ರಿ, ನಮ್ಮ ಮಲೆನಾಡು ಅಷ್ಟು ಖುಷಿ ಎಲ್ಲಿದೆ ರೀ?
ಹೌದೌದೌದೌದು.
ಇಲ್ಲಿ ಎಷ್ಟು ಒಂಥರ ಫ್ರೀಯಾಗಿ ಒಂಥರ ಕಷ್ಟ ಜೀವಿಗಳು ಬೇರೆ ಎಲ್ಲಿದ್ದಾರೆ?
ಹೌದು.
ಸೌತ್ ಕೆನ್ರೂ ಅಷ್ಟೇ, ಕೆಲವರು ಕಷ್ಟಪಡ್ತಾರೆ.
ಹಾ, ಅಲ್ಲ ನಮಗೂ ಕೂಡ ನಮ್ಮೂರು ಅಂದ್ರೆ ತುಂಬಾ ಇಷ್ಟನೇ.
ಹಾಂ
ಆದ್ರೂ ಮಲ್ನಾಡು ಅಂದ್ರೆ ಅದು ಬೇರೆನೇ ರೀತಿ ಅಲ್ವಾ?
ಹಾಂ
ಮಲ್ನಾಡಿನ ಮಳೆ.
ಹ್ಞೂ ಒಂಥರ ಹಿಂದಿನ ಒಂದು ಅಭಿವೃದ್ಧಿ ಇಲ್ಲ ಅಂತ.
ಹಾ
ಈ ಸಿಟಿ ಅಭಿ ಅಭಿವೃದ್ಧಿದು ಏನು ಪ್ರಯೋಜನ? ಈ ಗಲಾಟೆ ಹೊಡ್ಕೊಳೋದು ಬಡ್ಕೊಳೋದು, ದಾರಿಲಿ ಓಡಾಡಂಗಿಲ್ಲ, ಕೊಲೆ ಮಾಡೋದು ಇದೆಲ್ಲ ಜಾಸ್ತಿ ಅಲ್ಲ ಈಗ.
ಹಾ. ಹೌದೌದೌದು.
五个，没个五个，
ಮಠಕ್ಕೆ ಹೋಗಿ ಬರ್ತಾ ಇದ್ದಾರೆ.
什么原因？哎，五个什么原因？
ನಾವು ಇದೇ ಮನೇಲೇ ಇದ್ಕೊಂಡು ಓದಿದ್ದು.
有个，千万 有
ಹೌದಾ? ಇಲ್ಲ,
ಹಾಂ, ಇಲ್ಲೇ ಇದೆ.
个，
ಇದೇ ಮನೆ ಅಲ್ಲ?
ಹಾಂ ಹಾಂ, ಇದೇ ಮನೆ, ರಾಮ ಮಂದಿರ ಪಕ್ಕ ಒಬ್ಬರು ಇದ್ದರು.
ಹಾ
ಅದಕ್ಕೆ ನಮ್ಮೂರು ನಮಗೆ ಖುಷಿ.
那么就是咱们。
ಹಾಂ ಹಾಂ ಹಾಂ, ಇವ್ರದ್ದು ಇಲ್ಲೇ ಬರ್ತಾರೆ ನೋಡಿ.
ಹೌದು.
ಹೆಂಗೆ ನಾವು ಊರ ಮನೆ ಬಿಟ್ಟು ಅವತ್ತು ಇಲ್ಲಿ ಬಂದು ಅಂಗಡಿಯಲ್ಲಿ ಕೇಳ್ಕೊಂಡು ಹೋಗಿದ್ದೇನೆ. ಮಠಕ್ಕೆ ಬಂದವಳು ಇಲ್ಲಿ.
ಹಾ ಹಾ
ನಾನು ಬಸ್ಸಿಗೆ ಹೋಗೋಳು ಕೊಪ್ಪಕ್ಕೆ.
ಹಾ.
ಆವಾಗ ಇಲ್ಲೇ ಬಂದು ಇವ್ರ ಅಂಗಡಿ ಅಂಗಡಿ ಇದೆಯಾ ಇವ್ರದ್ದು?
ಇಲ್ಲ ಇಲ್ಲ, ಇವ್ರದ್ದು ಮನೆ ಇಲ್ಲಿ. ನಾನು ನಿಮ್ಮನ್ನ ಬಸ್ ಸ್ಟ್ಯಾಂಡ್ ವರೆಗೆ ಬಿಟ್ಟು ಬರ್ತೇನೆ.
ಓ, ನಿಮಗೊಂದು ಕೆಲಸ ಇಲ್ಲೇ ನಿಂತು ಬಸ್ ಬರುತ್ತಿಲ್ಲ ನೋಡಿ.
ಇಲ್ಲ, ತೊಂದರೆ ಇಲ್ಲ. ಹಾ,
ಖುಷಿ. ನಿಮ್ಮ ಹೆಸರು ಎಂತಿದ್ರೆ?
ನಂದು ಮಂಜುನಾಥ್ ಅಂತ.
ಏನು ಮಾಡ್ಕೊಂಡಿದ್ದೀರಾ ನೀವು?
ನಾನು ನಾನು ಕೂಡ ಬರೆಯೋದು.
ಹೌದಾ?
ಹಾ, ಹೌದೌದೌದು.
ಮಂಜುನಾಥ ಅಂತನಾ? ಅಂದರೆ ಆರ್ಟಿಕಲ್ ನೀವು ಬರೀದಾದ್ರೆ ನೀವು ಯಾವುದ್ರ ಬಗ್ಗೆ ಒಂಚೂರು ಬ ಬಾಗಿಲು ತೆಗೀರಿ
ಹಾ, ನಾನು ಸುತ್ತಾಡ್ತೇನಲ್ಲ, ಸುತ್ತಾಡೋದ್ರ ಬಗ್ಗೆ.
ಅನ್ನೋ ಪೇಪರ್ ನಾನು ಕೇಳ್ತೇನೆ, ಒಂಚೂರು ಬಾಗಿಲು ತೆಗೀರಿ.
ತೆಗ್ದೆ ತೆಗ್ದೆ ನೀವು ಅಲ್ಲಿ ಉಪ ಹಾ.
ಹ್ಞೂ, ಅಲ್ಲ, ಯಾವುದ್ರ ಬಗ್ಗೆ ನೀವು ಬರೀತೀರಿ? ನಂಗೆ ನೀವು ನಿಮ್ದು ಒಂದು ಪೇಪರ್ ಕೊಡಿ, ನಿಮ್ದು ಯಾವ್ದಾರು ಒಂದು ನಾನು ನೋಡೋಣ.
ಇಲ್ಲ, ಸದ್ಯಕ್ಕಿಲ್ಲ. ನಾನು ನೆಕ್ಸ್ಟ್ ಬಂದಾಗ ನಾನು ಬುಕ್ ಕೊಡ್ತೇನೆ ನಾನು ನಿಮಗೆ.
ಹಾಂ, ಒಂದು ಕೊಡಿ ನೋಡೋಣ.
ಹಾ,
ಯಾಕೆ ನೆನಪಿಗೆ ಬೇಕು, ಯಾಕೆ ನಮ್ಮ ಊರಿನವರಲ್ಲ ನೀವು. ಪುಸ್ತಕ ಕೊಡಿ.
ಹಾ.
ಇಲ್ಲಿದೆಯಾ?
ಇವತ್ತಿಲ್ಲ, ಇನ್ನೊಮ್ಮೆ. ನಿಮ್ದೆಲ್ಲಿ ಕೊಪ್ಪ ತಹಶೀಲ್ದಾರ್ ಆಫೀಸ್ ಹತ್ರ ಅಲ್ಲ?
ಅಲ್ಲ, ಕೆಳಗಡೆ ಬರುತ್ತೆ. ನಾನು ಇಲ್ಲೇ ಬಂದು ಇಸ್ಕೊಂಡು ಹೋಗ್ತೀನಿ.
ಹಾ, ಯಾವತ್ತಾದ್ರೂ ಮುಂದೆ ಇಟ್ಟಿಡ್ತೇನೆ.
ಆಯ್ತು, ಇಡ್ಲಾ?
ಹಾ ಹಾ ಸರಿ.
ಹ್ಞೂ.